ಅವಾಚ್ಯ ಶಬ್ದ ಬಳಸಿದ ಪ್ರಯಾಣಿಕನಿಗೆ ಲೇಡಿ ಕಂಡಕ್ಟರ್ ಭರ್ಜರಿ ಗೂಸ ಕೊಟ್ಟ ಘಟನೆ ವಿಜಯಪುರದಲ್ಲಿ ನಡೆದಿದೆ. ವಿಜಯಪುರ ಜಿಲ್ಲೆ ಕೊಲ್ಹಾರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಈ ಒಂದು ಘಟನೆ ನಡೆದಿದ್ದು, ಅವಾಚ್ಯ ಶಬ್ದ ಬಳಸಿದ ಪ್ರಯಾಣಿಕನಿಗೆ ಶೂ ಸೇವೆ ಮಾಡಿದ ಲೇಡಿ ಕಂಡಕ್ಟರ್ ಭರ್ಜರಿ ಏಟು ಕೊಟ್ಟಿದ್ದಾಳೆ. ಇನ್ನು ಚಿಲ್ಲರೆ ಹಣ ವಿಚಾರದಲ್ಲಿ ಲೇಡಿ ಕಂಡಕ್ಟರ್ಗೆ ಪ್ರಯಾಣಿಕನೊಬ್ಬ ಅವಾಚ್ಯ ಶಬ್ದ ಬಳಸಿ ಮಾತನಾಡಿದ್ದನು. ಈ ವೇಳೆ ಲೇಡಿ ಕಂಡಕ್ಟರ್ ನೆರೆದ ಜನರ ಎದುರೇ ಬೂಟ್ನಿಂದ ಥಳಿಸಿ ಪ್ರಯಾಣಿಕನ ಮುಖದಲ್ಲಿ ಬೆವರು ಇಳಿಸಿದ್ದಾಳೆ. ಈ ವೇಳೆ ಲೇಡಿ ಕಂಡಕ್ಟರನ್ನು ಸಮಾಧಾನಪಡಿಸಿದ ಜನರು ಬಿಡಿಸಿ ಕಳುಹಿಸಿದ್ದು, ಲೇಡಿ ಕಂಡಕ್ಟರ್ ಥಳಿಸುತ್ತಿರುವ ವಿಡಿಯೋ ಮಾಡಿದ ಸ್ಥಳೀಯರು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಮಾಡಿದ್ದಾರೆ.